ನಮಸ್ಕಾರ, ನಾನು ನವೀನ್. ಇದು first day first show Kannada. ಹಿಂದಿಯಲ್ಲಿ ನಾವು ನೈನ್ಟೀನ್ ನೈನ್ಟಿ ಟೂ ಸ್ಕ್ಯಾಮ್ ನ ನೋಡಿದ್ವಿ, ಇಷ್ಟಪಟ್ಟಿದ್ವಿ. ಈಗ ಕನ್ನಡದಲ್ಲಿ ಸೆವೆಂಟೀನ್ ಸೆವೆಂಟಿ ಸ್ಕ್ಯಾಮ್ ಬರ್ತಾ ಇದೆ. ಇಡೀ ಟೀಮ್ ಇದೆ, ಮಾತಾಡ್ಸೋಣ. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ
ಚೆನ್ನಾಗಿದೆ.
ಸರ್? ನಾವೀಗ ಫಸ್ಟ್ ಡೈರೆಕ್ಟರ್ ಇಂದಾನೆ ಶುರು ಮಾಡ್ತೀನಿ. ಅದೇ ನಾನು ಹೇಳಿದೆ, ಹಿಂದಿಯಲ್ಲಿ ನಾವು ನೋಡಿದ್ವಿ ಸರ್ ಅದೊಂದು ಸ್ಕ್ಯಾಮ್ ಏನೇನಾಗುತ್ತೆ ಅಂತ, ತುಂಬಾ ಪಾಪ್ಯುಲರ್ ಆಗಿತ್ತು ಅದು.
ಹೌದು
ಸೊ ನೀವು ಈ ಸ್ಕ್ಯಾಮ್ ಅಲ್ಲಿ ಏನ್ ಸ್ಕ್ಯಾಮ್ ಹೇಳ್ತಾ ಇದ್ದೀರಾ?
ಸರ್, ಇದೊಂದು ಎಜುಕೇಷನ್ಗೆ ಸಂಬಂಧಪಟ್ಟಿರುವಂಥ ಸಿನಿಮಾ. ಅಂದರೆ ಸ್ಕ್ಯಾಮ್ ಸೆವೆಂಟೀನ್ ಸೆವೆಂಟಿ ಒಂದು ಎಜುಕೇಷನ್ ಬೇಸ್ಡ್ ಥ್ರಿಲ್ಲರ್ ಅಂತ ಹೇಳ್ಬೋದು. ಸೊ ವಯ ಎಜುಕೇಷನ್ ವಯ ಏನೇನು ಸ್ಕ್ಯಾಮ್ಸ್ ಆಗ್ತಾ ಇದೆ ಅನ್ನೋ ಒಂದು ವಿಚಾರನ ಹೇಳ್ತಾ ಇದ್ದೀವಿ. ಸೊ ಎಜುಕೇಷನಲ್ಲಿ ನೀವು ಯಾವುದೇ ಒಂದು ಡಿಪಾರ್ಟ್ಮೆಂಟ್ ತೊಗೊಂಡ್ರು ಅಲ್ಲಿ ಅದರದ್ದೇ ಆದ ಒಂದು ಲೆವೆಲಲ್ಲಿ ಸ್ಕ್ಯಾಮ್ಗಳು ನಡೀತಾ ಇದೆ.
ಹ್ಮ್
ಸೊ ನಮಗೆ ಯಾವುದೋ ಒಂದು ಇಂಪಾರ್ಟೆನ್ಸ್ ಅಂತ ಅನಿಸ್ತೋದ್ರೆ, ಸೊ ಒಂದು ವಿದ್ಯಾರ್ಥಿಯ ಒಂದು ಕಾಲಘಟ್ಟ, ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಇರುತ್ತೆ. ಫಾರ್ ಎಕ್ಸಾಂಪಲ್ ಟೆಂತ್ ಆಗ್ಬೋದು, ಪಿ ಯು ಸಿ ಆಗ್ಬೋದು. ಆ ಒಂದು ಟರ್ನಿಂಗ್ ಪಾಯಿಂಟ್ ಬದಲಾವಣೆ ಆಗುವಂಥ ಒಂದು ಸಮಯದಲ್ಲಿ ಈ ಇವತ್ತಿನ ಜನರೇಷನಲ್ಲಿ ಏನು ಸ್ಕ್ಯಾಮ್ಗಳು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ವಿಷಯಗಳನ್ನ ಸ್ಕ್ಯಾಮ್ ಸೆವೆಂಟೀನ್ ಸೆವೆಂಟಿಲಿ ಹೇಳಿದ್ದೀವಿ.
ಓಕೆ Ranjan ಅವರೇ, ಪ್ರವೀಣ ಅಂತಾನೆ ಫೇಮಸ್ ಆಗಿದ್ರಿ, ಸ್ಕೂಲಲ್ಲಿ ಇದ್ರಿ, ಈಗ ಪ್ರಮೋಷನ್ ಸಿಕ್ಕಿದೆ, ಕಾಲೇಜಿಗೆ ಹೋಗಿದ್ದೀರಾ.
ಹ್ಞೂ
ಸೊ ಹೆಂಗಿದೆ, ಏನ್ ಅನ್ಸುತ್ತೆ?
ತುಂಬ ಖುಷಿಯಾಗತ್ತೆ, ಯಾಕಂದರೆ ಒಂದು ಒಳ್ಳೆ ಮೆಸೇಜ್ ಕೊಡುವಂಥ cinema, plus with entertainment. Okay, so ಇದರಲ್ಲಿ ಒಂದು ಪಾತ್ರ ಮಾಡಿದ್ದೇನೆ.
ಹ್ಮ್
ಹಾಗೆ ನನಗೆ ಒಂದು ಮುದ್ದಾದ ಅಕ್ಕ ಮತ್ತು ಅಣ್ಣ ಇದ್ದಾರೆ. ಸೊ ಅಣ್ಣ ಮತ್ತು ಅತ್ತಿಗೆ ಇದ್ದಾರೆ.
ಅವ್ರನ್ನ ಅಕ್ಕ ಅಕ್ಕ ಅಂತಾನೆ ಯಾವಾಗಲೂ,
ಅಕ್ಕ
ಹ್ಮ್
ಹಂಗಾಗಿ
ಅಕ್ಕ ಹೌದು.
ಹ್ಮ್ ಓ, ನೀವು ಅಣ್ಣನ ಕ್ಯಾರೆಕ್ಟರಾ?
ಹಾಂ ಇವ್ರಿಗೆ ಅಣ್ಣ.
ನಾನು ನೋಡಿದಾಗ ಏನ್ ಅನ್ಕೊಂಡೆ ಗೊತ್ತಾ, ಅಪ್ಪನ ಕ್ಯಾರೆಕ್ಟರ್ ಏನೋ ಮಾಡಿದ್ದಾರೆ ಇವರು, ಏನೋ ಎತ್ತ ಅಂತ ಅನ್ಸಿತ್ತು.
ಹಾಂ ಓಕೆ, ಅಣ್ಣ ಅಣ್ಣ ಇನ್ನೂ ಅಪ್ಪನ ಪಾತ್ರ ಇನ್ನೂ ಪ್ರಮೋಷನ್ ಸಿಕ್ಕಿಲ್ಲ.
ಕ್ಲಾರಿಟಿ ಇರ್ಲಿಲ್ಲ ಬಟ್ ಹ್ಮ್ ಹ್ಮ್ ಅದೇ ನಂಗೆ ಇಷ್ಟ ದಿನ ವಿಲನ್ ಸರ್ ನೋಡ್ತಾ ಇದ್ವಿ, ಆ ಥರ ಈ ಥರ ನೋಡ್ತಾ ಇದ್ವಿ, ಇಲ್ಲಿ ಏನಾದ್ರು ಅಪ್ಪನ ರೋಲ್ ಮಾಡಿರ್ಬೋದಾ ಏನೋ ಗೊತ್ತಿಲ್ಲ ಅನ್ನೋ ಥರ ನಾನು ಸೊ ಹೇಳ್ತಾ ಇದ್ರಿ.
ಆ, ಅದೇ ಇಂಟ್ರೆಸ್ಟಿಂಗ್ ಆಗಿದೆ. ಎಜುಕೇಷನ್ ಬೇಸ್ ಸ್ಕ್ಯಾಮ್ ಏನು ನಡೀತದೆ ಏನೆಲ್ಲ. ಸೊ ದಿನಕ್ಕೆ ಎಲ್ಲ ಎಲ್ಲ ಕಡೆ ಸ್ಕ್ಯಾಮ್ ನಡೀತಾ ಇರುತ್ತಲ್ಲ. ಸೊ ನಾರ್ಮಲಿ ಒಂದು ಎಜುಕೇಷನ್ ಬಗ್ಗೆ ಆ, ಹೇಳಿರುವ ಸಿನಿಮಾ ಇದು.
ಹ್ಮ್ ಹ್ಮ್ ಹ್ಮ್
ಹಾಗೆ ತುಂಬ ಎಂಜಾಯ್ ಆಗಿ ಎಂಜಾಯ್ಮೆಂಟ್ ಮಾಡಿ ಒಂದು ಸಿನಿಮಾ ಕಂಪ್ಲೀಟ್ ಮಾಡಿದ್ದೇವೆ. ನಿಮಗೆ ಹನ್ನೆರಡಕ್ಕೆ ರಿಲೀಸ್ ಆಗ್ತದೆ ಥಿಯೇಟ್ರ್ಗಳಲ್ಲಿ.
ಹ್ಮ್ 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 ಸರ್, ಅದೇ ಅಣ್ಣನ ಪಾತ್ರ. ಸೊ ಟ್ರೈಲರ್ ನೋಡಿದಾಗ ಒಂದಷ್ಟು ಗೊತ್ತಾಯ್ತು ಈ ಸ್ಕ್ಯಾಮ್ ಅಲ್ಲಿ ನಿಮ್ಮ ಹುಡುಗನು ಸಿಗಾಕೊಂಡಿರ್ತಾನೆ, ಆ ಥರದ್ದು ಏನೋ ಇದೆ.
ಹ್ಞೂ
ಸೊ ಹೆಂಗಿತ್ತು ಸರ್ ರೋಲ್ ಎಲ್ಲ?
ನಾನು ಒಂದು ಮೀಡಿಯಾ ರಿಪೋರ್ಟರ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಇದರಲ್ಲಿ.
ಹ್ಮ್ ಹ್ಮ್ ಕರೆಕ್ಟು.
ಸೊ ಕಥಾನಾಯಕ ಹೆಂಗೆ ಸ್ಕ್ಯಾಮಲ್ಲಿ ಸಿಗಾಕೊಳ್ತಾನೆ, ಸೊ ಮನೆಯಿಂದ ಅವರಿಗೆ ಯಾವ ಥರದ ಸಪೋರ್ಟ್ ಇರುತ್ತೆ, ಒಬ್ಬ ಅಣ್ಣನಾಗಿ ಅತ್ತಿಗೆಯಾಗಿ, ಅಥವಾ ಮನೆಯವರು ಮನೆಯವರ ಪಾಲು ಏನಿರುತ್ತೆ ಆ ಸ್ಕ್ಯಾಮಲ್ಲಿ, ಅದ್ರ ಬಗ್ಗೆ ಅದ್ರ ಬಗ್ಗೆ ಇರುವಂಥ ಒಂದು ಕಥೆ.
ಹ್ಮ್
ಪಾಸಿಟಿವ್ ಪಾತ್ರ, ಬ ಬರೀ ತುಂಬ ನೆಗೆಟಿವ್ ಶೇಡ್ ರೋಲ್ಸ್ಗಳಲ್ಲೇ ಕಾಣಿಸ್ಕೊಂಡಿದ್ದೀನಿ.
ಹೌದೌದು.
ಸೊ ಇದು ಒಂದು ಪಾಸಿಟಿವ್ ಕ್ಯಾರೆಕ್ಟರ್, ಸ್ವಲ್ಪ ಎಮೋಷ್ನಲ್ ಕ್ಯಾರೆಕ್ಟರ್.
ಹ್ಮ್ ಹ್ಮ್ ಓಕೆ, nischitha ಅವರು ಹೆಂಗಿತ್ತು ರೋಲು, ಏನು ಮಾಡಿದ್ದೀರಾ? ಟ್ರೈಲರಲ್ಲಿ ಹಂಗೆ ಬಂದು ಹಂಗೆ ಹೋಗ್ತೀರಾ, ಪಾಸ್ ಆಗ್ತೀರಾ?
ಹೌದು, ನಂದು ಒಂದು ಸ್ಟೂಡೆಂಟ್ ಕ್ಯಾರೆಕ್ಟರ್, ತುಂಬ ಸ್ಟೂಡಿಯಸ್ ಆಗಿ ಯಾವಾಗಲೂ ಓದ್ತಾ ಇರೋವಂಥ ಒಂದು ಕ್ಯಾರೆಕ್ಟರ್.
ಹ್ಮ್ ಹ್ಮ್ ಯಾವಾಗಲೂ ಓದ್ತಾ ಇರ್ತೀರಾ? ಅಂದರೆ ಸೇಮ್ ಹುಡುಗಿರ್ತಾರನೆ ಹಂಗಾದ್ರೆ.
ಹಾಂ, ಸೊ ಆ ಥರ ಕ್ವೈಟ್ ಬಟ್ ಯಾವಾಗಲೂ ಓದೋದು ಆ ಥರ ಕ್ಯಾರೆಕ್ಟರ್ ಇದೆ. ಸೊ ಅಂದರೆ
ಪ್ರವೀಣಂಗೆ ಅಲ್ಲಿ ಪಲ್ಲವಿ ಇದ್ಲು, ಇಲ್ಲಿ ಹೊಸ ಹುಡುಗಿ ಸಿಕ್ಕಿದ ಹಂಗಾದ್ರೆ.
ಅಂದರೆ ನಾವು ಎಂತ ಹೇಳೋದು, ಚೇಂಜ್ ಆಗ್ತಾ ಇರಬೇಕು ಲೈಫಲ್ಲಿ ಎಲ್ಲ ಒಂದೇ ಸೊ ಹಾಗೆ ಹಾಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್, ಒಳ್ಳೆ ಒಳ್ಳೆ ಒಂದು ಫ್ರೆಂಡು.
ಹ್ಮ್ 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 ಹೌದಾ? ಹ್ಮ್ ಅದೇ ಹುಡುಗಿ. ಹ್ಮ್
ಅಂದರೆ ತುಂಬ ಸಪೋರ್ಟಿವ್ ಆಗಿ ನಮಗೆ ಸೀರಿಯಸ್ಲಿ ಸೆಟ್ಟಲ್ಲಾಗಲಿ ತುಂಬ ನನ್ನದು ವರ್ಕ್ಶಾಪಲ್ಲೂ ತುಂಬ ಸಪೋರ್ಟಿವ್ ಆಗಿ ನನಗೆ ಏನು ಹೆಲ್ಪ್ ಮಾಡಿದ್ದಾರೆ.
ಹ್ಮ್
ಯಾಕಂದ್ರೆ ನನಗೆ ಬೆಂಗಳೂರು ಸ್ಲ್ಯಾಂಗ್ ಬರ್ತಿರಲಿಲ್ಲ, ಮಂಗಳೂರು ಸ್ಲ್ಯಾಂಗೇ ಬರ್ತಾಯಿತ್ತು.
ಹ್ಮ್ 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 ಹ್ಮ್
ಅದರಲ್ಲೂ ಕೆಲವೊಂದು ಹಾಗೆ ಅಲ್ಲ ಹಾಗೆ ಹೇಳಿ ಹೇಳ್ಕೊಡ್ತಾಯಿದ್ರು ಹಾಗೆ.
ಹ್ಮ್ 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 ಸರ್, ಈಗ Ranjan ಅವ್ರನ್ನ ಸೆಲೆಕ್ಟ್ ಮಾಡಿದ್ ಯಾಕೆ ಅಂತ ಅಂದ್ರೆ ಅವ್ರನ್ನ ಸರ್ಕಾರಿಯಲ್ಲಿ ನೋಡಿದೀವಿ.
ಹ್ಮ್.
ಸೊ ಸ್ಕೂಲ್ ಹುಡುಗ ಇಲ್ಲಿ ಅಂದ್ರೆ ಶಿಕ್ಷಣಕ್ಕೆ ಆ ಸೂಟ್ ಆಗುತ್ತೆ ಆ ಫೇಸು ಅಂತ ಹಾಕಿದ ಹೆಂಗೆ ಸರ್ ಆ ಸಬ್ಜೆಕ್ಟಿಗೆ?
ಇಲ್ಲ, ನಾವು ಆ ರೀತಿ ಹಾಕಕ್ಕಾಗಲ್ಲ ಸಿನಿಮಾದಲ್ಲಿ. ಅಂದರೆ ಆ ಪಾತ್ರಕ್ಕೆ ಆ ಕತೆಗೂ ಒಂದು ಸೆಟ್ ಆಗಬೇಕು. ಅಂದರೆ ನಾವು ಡೈರೆಕ್ಟ್ರ್ ಮೈಂಡ್ಗೆ, ಒಂದು ಟೀಮ್ ಮೈಂಡ್ಗೆ, ಸೊ ಈ ಈ- ಈ ಪಾತ್ರನ ಇಂಥ ಹುಡುಗನೇ ಮಾಡಿದರೆ ಕರೆಕ್ಟಾಗಿ ಕೂರುತ್ತೆ ಅನ್ನೋ ಒಂದು ಫೀಲ್ ಸಿಗಬೇಕಾಗತ್ತೆ. ಸೊ ನಾವು ಕತೆ ಎಲ್ಲ ರೆಡಿ ಮಾಡಿಕೊಟ್ಟಾದ್ಮೇಲೆ ಇದಕ್ಕೆ ಯಾರನ್ನ ಮೇಯ್ನ್ ಪಾತ್ರಧಾರಿ ಮಾಡೋದು ಅನ್ನೋದ್ರ ಬಗ್ಗೆ ತುಂಬ ಆಲೋಚನೆಗಳನ್ನ ಮಾಡಿದ್ವಿ. ಸೊ ಆ ಟೈಮಲ್ಲಿ ಒಂದು ನಮಗೆ ತಕ್ಷಣ ಫ್ಲ್ಯಾಶ್ ಆಗಿದ್ದು, ಯಾಕೆಂದರೆ ರೀಸೆಂಟಾಗಿ ಸರ್ಕಾರಿ ಸಿನಿಮಾ ಬಂದಿರೋದ್ರಿಂದ, ಸೊ ಆ ಸಿನಿಮಾ ನಾವು ನೋಡಿದ್ವಿ.
ಹ್ಮ್ ಹ್ಮ್
ಸೊ ನಾವು ಏನಾದರೂ ಕೂರಿಸ್ಕೋಬೋದೇನೋ ಈ ಹುಡುಗನ ಅನ್ನೋ ಒಂದು ಭಾವನೆ ಬಂತು. ಸೊ ಅದ್ರ ಬಗ್ಗೆ ನಾನು ನಮ್ಮ ರೈಟರೆಲ್ಲ ಡಿಸ್ಕಸ್ ಮಾಡಿ, ಪ್ರೊಡ್ಯೂಸರ್ಸ್ ಜೊತೆ ಡಿಸ್ಕಸ್ ಮಾಡಿದಾಗ ಪಾಸಿಟಿವ್ ಆಗಿ ಅವ್ರ ಕಡೆಯಿಂದ ಆನ್ಸರ್ ಬಂತು. ಸೊ ಹಾಗೆ ಸ್ಕ್ರಿಪ್ಟ್ಗಳನ್ನ ಸ್ಕ್ರಿಪ್ಟ್ ರೈಟಿಂಗ್ ಮಾಡ್ತಾ ಮಾಡ್ತಾ ಪ್ರತಿಯೊಂದು ಪಾತ್ರ ಪೋಷಣೆಲೂ ಅದು ಎಲ್ಲೆಲ್ಲಿ ಕ್ಯಾರೆಕ್ಟರ್ ಬರುತ್ತೆ Ranjan ಅವ್ರದ್ದು. ಸೊ Ranjan ಅವ್ರನ್ನ ಕಲ್ಪನೆ ಇಟ್ಕೊಂಡೇ ನಾವು ಕಥೆನ ಮಾಡ್ತಾ ಹೋದ್ವಿ. ಸೊ ಹಾಗಾಗಿ ಏನಾಯ್ತಂದ್ರೆ ಅದು ರಿಪೀಟೆಡ್ ಆಗಿ ನಾವು ಥಿಂಕ್ ಮಾಡಿ ಮಾಡಿ ಮಾಡ್ತಾ ಇರೋದ್ರಿಂದ ನಮ್ಮ ಮೈಂಡಲ್ಲಿ ಆಲ್ರೆಡಿ Ranjan ಇಟ್ಕೊಂಡೇ ಮಾಡ್ಬೇಕನ್ನೋದು ಮೈಂಡಿಗೆ ಫಿಕ್ಸ್ ಆಗಿದ್ದು.
ಹ್ಮ್ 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 ಹ್ಮ್
ಸೊ ಬೇರೆ ಯಾರು ಬಂದರೂ ಕೂಡ ನಮಗೆ ಆ ಪಾತ್ರಕ್ಕೆ ಸೆಟ್ ಆಗ್ತಾ ಇರಲಿಲ್ಲ, ಯಾಕೆಂದ್ರೆ ನಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ಆಲ್ರೆಡಿ ಆ ಕ್ಯಾರೆಕ್ಟರ್ ಕೂತಾಗಿತ್ತು. ಸೊ ಅವ್ರಿಗೋಸ್ಕರ ನಂದು ಫೋರ್ ಮಂತ್ಸ್ ವೆಯ್ಟ್ ಮಾಡಿ, ಸೊ ಆಮೇಲೆ ಸ್ಕ್ರಿಪ್ಟ್ನ ಕೊಟ್ಟು ಆ ಥರ.
ಹ್ಮ್ ಹ್ಮ್ ನಾಲ್ಕು ತಿಂಗಳು ಕಾಯಿಸಿದ್ದೀರಾ?
ಹೌದು.
ಇಲ್ಲ, ಆ ಟೈಮಲ್ಲಿ ಕಾಂತಾರದಲ್ಲಿ
ಹಾ ಹ್ಮ್
ಬ್ಯುಸಿ ಆರ್ಟಿಸ್ಟ್ ಅವರು.
ಬಿಸಿ.
ಹ್ಮ್ ಅದೇ.
ಹಾಗೆಲ್ಲ ಕಾಂತಾರದಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಸೊ ಅಲ್ಲಿ ಏನಂದರೆ ಒಂದು ಕಡೆ ರೇಂಜ್ ಇಲ್ಲ ಸೆಟ್ಟಲ್ಲಿ, ಮೊಬೈಲ್ ತಗೊಂಡು ಹೋಗ್ಬೋದು ಬಟ್ ರೇಂಜ್ ಇಲ್ಲ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಅದು ರಾತ್ರಿ ಇಡೀ ಶೂಟಿಂಗ್ ಆದರೆ ಹಾಗೂ ನಾವು ನಿದ್ದೆ ಮಾಡಬೇಕು. ಸೊ ನಮ್ಗೆ ನಿದ್ದೆ ಸಿಕ್ಕೋದು ಕಮ್ಮಿ. ಸೊ ಅದಕ್ಕೆ ಆಗ ಮೊಬೈಲ್ ಯೂಸ್ ಮಾಡ್ತಾ ಇರಲಿಲ್ಲ, ಬರ್ತಾ ಇದ್ದೆವು, ನಿದ್ದೆ ಮಾಡ್ತಿದ್ದೆವು, ತಿರ್ಗಾ ಹೋಗ್ತಿದ್ದೆವು, ಆ ಥರ ಆಗ್ತಾ ಇತ್ತು ಆ ಟೈಮಲ್ಲಿ, ಇವ್ರು ಫೋನ್ ಮಾಡ್ತಾ ಟೈಮಲ್ಲಿ.
ಹ್ಮ್ ಹ್ಮ್
ಸೊ ಫೋನ್ ಮಾಡಿ ಫೋನ್ ಮಾಡಿ ಸಿಕ್ಕಿಲ್ಲ. ಮತ್ತೆ ಅವನು ಫಸ್ಟಿಗೆ ಪ್ರಮೋದಣ್ಣ ಹೇಳಿದರು,
ಹ್ಮ್ ಹ್ಮ್ ಹ್ಮ್
ಇದು ನಿನ್ ಕಾಲ್ ಬರ್ತೇನೆ, ಏನು ರೆಸ್ಪಾನ್ಸ್ ಕೊಡ್ತಿಲ್ಲ ಅಂತ ನೀನು ಅಂತೇಳಿ. ಏ ಇಲ್ಲ ಆಗಲ್ಲ, ಫೋನ್ ನನಗೆ ಅಂದ್ರೆ ನಿಮ್ಗೆ ಗೊತ್ತಲ್ಲ ಇಲ್ಲಿ ರೇಂಜ್ ಇಲ್ಲ ಒಂದು, ಹಾಗೆ ನಾನು ಟ್ರೈ ಮಾಡ್ತೇನೆ ಅಂತ ಆ ದಿನ ಟ್ರೈ ಮಾಡ್ತೇನೆ. ಮತ್ತೆ ಪ್ರಕಾಶ್ ಅಣ್ಣ ಹೇಳ್ತಾರೆ, ಯಾರು ರಾಂಪ ಪ್ರಕಾಶ್ ಅಣ್ಣ ಹೇಳ್ತಾರೆ ನನಗೆ, ಇದು ಮಗ ಅದು ನೋಡು ಸಿನಿಮಾ, ಇದು ಬಿಡ್ಬೇಡ, ಕತೆ ಎಲ್ಲ ಕೇಳು, ಒಂದಿನ ಹೋಗಿ ಮೀಟ್ ಆಗು. ಒಂದೇನೋ ಶೂಟಿಂಗ್ ಅಂತ ಬಂದಿರ್ತಾನೆ ನಾನು ಇಲ್ಲಿ ಅದು ಇವೆಂಟ್ ಇದಕ್ಕೆ, ಅವಾಗ ಮೀಟ್ ಆಗಿ ಕತೆ ಎಲ್ಲ ಹೇಳ್ತಾರೆ. ಕತೆ ತುಂಬ ಇಂಟ್ರೆಸ್ಟಿಂಗ್ ಆಯ್ತು ನನಗೆ. ಅಂದ್ರೆ ನಾನು ಬೇಕಂತ ಮಾಡಿದಲ್ಲ ಡಿಲೇ, ಕೆಲವೊಂದು ಪರಿಸ್ಥಿತಿಯಿಂದ ಡಿಲೇ ಆಯ್ತು. ಸೊ ಮತ್ತೆ ಅದರಲ್ಲಿ ಏನಾಗಿದೆ, ಒಂದು ನಮ್ಗೊಂದು ತಿಂಗಳು ಗ್ಯಾಪ್ ಇತ್ತು ಕಾಂತಾರದಲ್ಲಿ, ಕಾಂತಾರದಲ್ಲಿ ಒಂದು ತಿಂಗಳು ಗ್ಯಾಪ್ ಇತ್ತು. ಸೊ ನಂದೆಲ್ಲ ಪಾತ್ರ ಮುಗ್ದಾಗಿದೆ ಶೂಟಿಂಗು, ಇನ್ನು ಮಿಕ್ಕಿದ್ದು ಕೆಲವೊಂದಿದೆ, ಅಣ್ಣಂಗೆ ಬಿಯರ್ ಬರಬೇಕಿತ್ತು. ಸೊ ಅದಕ್ಕೆ ಸ್ವಲ್ಪ ಗ್ಯಾಪ್ ಕೊಟ್ಟಿದ್ರು. ಆ ಟೈಮಲ್ಲಿ ಬಂದು ಇದು ಮಾಡಿದ್ರು, ಶೂಟಿಂಗ್ ಕಂಪ್ಲೀಟ್ ಮಾಡಿದ್ರು.
ರಾಘು ಸರ್, ಈಗ ಒಂದು ಸಿನಿಮಾದ ಅವಕಾಶ ಬಂದಾಗ ನೀವು ಇಡೀ ಸಿನಿಮಾ ಕತೆ ಕೇಳ್ತೀರಾ, ನಿಮ್ಮ ರೋಲ್ ಎಷ್ಟಿದೆ ಅಷ್ಟು ಮಾತ್ರ ಕೇಳ್ತೀರಾ, ಈ ಸಿನಿಮಾದ ಹೆಂಗ್ ಹೆಂಗ್ ಮಾಡಿದ್ರಿ ಅಂತ?
ಪ್ರತಿ ಸಿನಿಮಾದು ಇಡೀ ಸಿನಿಮಾ ಕಥೆನೇ ಹೇಳ್ತಾರೆ. ಆ ಸಿನಿಮಾದಲ್ಲಿ ನಮ್ಮ ಪಾತ್ರ ಏನು, ನಮ್ಮ ಪಾತ್ರಕ್ಕೆ ನಮ್ಮ ಪಾತ್ರದ ಕಾಂಟ್ರಿಬ್ಯೂಷನ್ ಏನು ಅನ್ನೋದು ಪ್ರತಿಯೊಬ್ಬ ನಟನೂ ಕೇಳ್ತಾರೆ. ಮತ್ತು ಪ್ರತಿ ನಿರ್ದೇಶಕರು ಓವರ್ ಆಲ್ ಲೈನ್ ಹೇಳಿ ಆಮೇಲೆ ನಮ್ಮ ಕ್ಯಾರೆಕ್ಟರ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ಅದೇ ಥರನೇ ಈ ಸಿನಿಮಾದಲ್ಲೂ.
ಕೇಳಿದಾಗ ಹೇಗೆ ಅನ್ನಿಸ್ತು? ಅಂದರೆ ಶಿಕ್ಷಣ ವ್ಯವಸ್ಥೆ ಬಗ್ಗೆ ಇದೆ, ರಿಯಲ್ ಆಗಿ ಕೆಲವೊಂದು ವಿಷಯಗಳನ್ನು ಹೇಳಬೇಕಾಗುತ್ತೆ, ಸೊ ಆ ಥರ
ಸಿ ಒಂದು ಬೋಲ್ಡ್ ಸ್ಟೆಪ್ ಅಂತ ಅನ್ನಿಸ್ತು ಈ ಥರದ ಸಬ್ಜೆಕ್ಟ್ಸ್ನ ಕೈ ಹಾಕೋದು. ಅಂದರೆ ಅವರ ಅವ್ರ ರೈಟರ್ಸ್ ಟೀಮ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಅವರ ರಿಸರ್ಚ್ ವರ್ಕು ಅದೆಲ್ಲ ನಿಜವಾಗ್ಲೂ ಒಂದು ಬೋಲ್ಡ್ ಸ್ಟೆಪ್ಪು. ಆಮೇಲೆ ನಮ್ಮ ನಿರ್ಮಾಪಕರು ದೇವರಾಜ್ ಸರ್ ಅವರು ಅವರು ಈ ಥರದ ಸಾಮಾಜಿಕ ಕಳಕಳಿ ಇರುವಂಥ ಸಬ್ಜೆಕ್ಟ್ಸ್ನೇ ಅದೇನು ಅವರೇ ಹುಡ್ಕೊಂಡೋಗಿ ಪ್ರೊಡ್ಯೂಸ್ ಮಾಡ್ತಾರೋ ಅಥವಾ ಅವ್ರ ಹತ್ರ ಅಂಥವರೇ ಹುಡ್ಕೊಂಡೋಗಿ ದುಡ್ಡು ಹಾಕ್ತಾರೋ ಗೊತ್ತಿಲ್ಲ.
ಹೌದು.
ಅವರಿಗೆ ಅಂದರೆ ಅವರು ಮೊದಲು ಸಿನಿಮಾ ಮಾಡಿದ್ದು ಬಿಟ್ಟು ಆಮೇಲೆ ಏನು ಎರಡು ಸಿನಿಮಾ ರಿಲೀಸ್ ಆಗಿದೆ ಈ ಹಿಂದೆ, ಮನ್ಸೂರೆ ಅವರು ಮಾಡಿದ್ದು act nineteen seventy eight, nineteen twenty twenty one, ಇದು ಇವೆಲ್ಲವೂ ಒಂದೇ ಜಾನರ್ ಅಂತ ಹೇಳ್ಬೋದು. ಇದರಲ್ಲಿ ಮನೋರಂಜನೆಯೂ ಸ್ವಲ್ಪ ಹೆಚ್ಚಾಗಿ ಇದೆ, ಬಟ್ ಒಂದು ಒಂದು ಇದು ಒಂದು ಹೋರಾಟದ ಕಥೆ. ದೇವರಾಜ್ ಸರ್ ಒಂಥರ ಹೋರಾಟಗಾರರು, ನಮ್ಮ ಪ್ರೊಡ್ಯೂಸರ್.
ಸೊ nischitha ಅವರು, ನಾನು ನನ್ನ ಕನಸಲ್ಲಿ ಆ್ಯಕ್ಟ್ ಮಾಡಿದ್ರಿ.
ಹಾಂ.
ಸೊ ಅಲ್ಲಿಂದ ಇಲ್ಲಿಗೆ ಸೊ ಹೆಂಗ್ ಶುರು ಆಯಿತು ಜರ್ನಿ ಎಲ್ಲ ಹೆಂಗ್ ಹೇಳೋದಾದ್ರೆ ನೀವು?
ಸೊ ನಾರಾಯಣ್ ಸ್ವಾಮಿ ಸರ್ ನನ್ನ ಫಸ್ಟ್ ಪೋರ್ಟ್ಫೋಲಿಯೋ ಶೂಟ್ ಮಾಡಿದ್ರು. ಅವಾಗ ತುಂಬ ಚಿಕ್ಕವಳಿದ್ದೆ, I think ten years ಅವಾಗ. ಅದಾದಮೇಲೆ ಎಜುಕೇಷನ್ ಅಂತೆಲ್ಲ ಗ್ಯಾಪ್ ಆಗಿತ್ತು. ಸೊ ಇವಾಗ ರೀಸೆಂಟಾಗಿ ಅಂದರೆ ಇದೇ ಫಸ್ಟ್ ಪ್ರಾಪರ್ ಮೂವಿ ಅಂತ ಹೇಳ್ಬೋದು. ಸೊ ಹಳೇದೆಲ್ಲ ಅಷ್ಟೊಂದೇನು ನೆನಪಿರಲ್ಲ, ತುಂಬ ಚಿಕ್ಕವಳಿದ್ದೆ. ಸೊ ಇವಾಗ ಆಡಿಷನ್ ಮಾಡುವಾಗ ಆಬ್ವಿಯಸ್ಲಿ ತುಂಬ ನರ್ವಸ್ನೆಸ್ ಎಲ್ಲ ಇತ್ತು. ಆಮೇಲೆ ಹೋಗ್ತಾ ಹೋಗ್ತಾ ವರ್ಕ್ಶಾಪ್ ಎಲ್ಲ ಮಾಡಿದಾಗ ಎಲ್ಲ ಗೊತ್ತಾದಾಗ ಆಮೇಲೆ ಸ್ವಲ್ಪ ಅಂದರೆ ನರ್ವಸ್ನೆಸ್ ಎಲ್ಲ ಕಮ್ಮಿ ಆಗಿ ಸ್ವಲ್ಪ ಸ್ಮೂತ್ ಆಗಿ ಹೋಯ್ತು. So the whole working process was a lot of fun.
Sir, ಇವ್ರನ್ನ ಹೆಂಗ್ ಸೆಲೆಕ್ಟ್ ಮಾಡಿದ್ರಿ ಅಂತ? ಹತ್ತು ವರ್ಷದಿಂದ ಆಕ್ಟ್ ಮಾಡಿದ್ದವರು, ಸೊ ಹೆಂಗ್ ಮಾಡಿದ್ರಿ?
ನಮಗೆ Ranjan ಕ್ಯಾರೆಕ್ಟರ್ ಹುಡ್ಕೋದು ನಮಗೆ ಕಷ್ಟ ಆಗಲಿಲ್ಲ, ಯಾಕೆಂದ್ರೆ ನಾವು ಆಲ್ರೆಡಿ ಮೈಂಡಲ್ಲಿ ಫಿಕ್ಸ್ ಆಗ್ಬಿಟ್ಟಿತ್ತು Ranjan ಬೇಕು ಅಂತ. ಸೊ ಲೇಟ್ ಆದ್ರೂ ಪರವಾಗಿಲ್ಲ, ಅವ್ರನ್ನೇ ಕರ್ಕೊಂಡು ಬಂದು ಮಾಡಿಸ್ಬೇಕು ಅನ್ನೋದು ನಮ್ಮ ಮೈಂಡಲ್ಲಿ ಫಿಕ್ಸ್ ಇತ್ತು. ಬಟ್ ಈ ಕ್ಯಾರೆಕ್ಟರ್ಗೆ ನಾವು ತುಂಬ ಆಡಿಷನ್ ಮಾಡ್ತೀವಿ, ತುಂಬ ಆಡಿಷನ್ ಮಾಡಿ ತುಂಬ ಜನ ಸೆಲೆಕ್ಟ್ ಕೂಡ ಆಗ್ತಾರೆ. ಬಟ್ ಏನಾಗಿತ್ತು ಅಂದರೆ Ranjan ಗೆ ಸಿಗೋ ಫ್ರೀ ಆಗೋ ಟೈಮಿಗೆ ಇವ್ರ ಅವೈಲಬಿಲಿಟಿಗಳು ಇರ್ತಾ ಇರಲಿಲ್ಲ. ಸೊ ಈ ರೀತಿ ನಾವು ಹೋರಾಟ ಮಾಡುವಾಗ ನಮ್ಮ ನಾರಾಯಣ ಸ್ವಾಮಿ ಸರ್ ಜೊತೆ ನಾನು ಇದನ್ನ ಹೇಳ್ತೀವಿ, ಎಲ್ಲ ಸೆಟ್ ಆಗಿದೆ ಸರ್, ಒಂದು ಮೈನ್ ಹೀರೋಯಿನ್ ಪಾತ್ರ ಸೆಟ್ ಆಗ್ತಾ ಇಲ್ಲ ಅಂದಾಗ ಅವ್ರು ಒಂದಿಷ್ಟು ಪೋರ್ಟ್ಫೋಲಿಯೋಗಳನ್ನ ಕೊಡ್ತಾರೆ. ಸೊ ಅವಾಗ ಅವ್ರು ಹೇಳ್ತಾರೆ, ಚಿಕ್ಕ ವಯಸ್ಸಲ್ಲಿ ಮಾಡಿದ್ದ ಹುಡುಗಿ ಇದು, ಸೊ ಒಂದ್ಸಲ ಕರ್ಸಿ ಮಾತಾಡಿ ಒಂದು ಆಡಿಷನ್ ಮಾಡಿ ಅಂತ. ಫಸ್ಟ್ ಟೈಮ್ ಬಂದಾಗಲೇ ನಮಗೆ ಡೈಲಾಗ್ಸ್ ಎಲ್ಲ ಕೊಟ್ಟಾಗ ಅವ್ರ ಡೈಲಾಗ್ ಡೆಲಿವರಿ ನೀಟಾಗಿತ್ತು, ಅಂದರೆ ಆ ಸ್ಪಷ್ಟತೆ ಇತ್ತು. ಸೊ ಹಾಗಾಗಿ ಇವರು ಪಕ್ಕ ಸೆಟ್ ಆಗ್ತಾರೆ ಅಂತ ಇಬ್ಬರನ್ನೂ ಒಂದ್ಸಲ ಕಾನ್ವರ್ಸೇಷನ್ ಮಾಡಿಸಿ ಸೊ ಈ ರೀತಿ ಡಿಸೈಡ್ ಮಾಡ್ಕೊಂಡಿದ್ವಿ.
ಓಕೆ ಓಕೆ ಇಲ್ಲಿ ನಿಮ್ಮ ಕ್ಯಾರೆಕ್ಟರ್ ಅಂದ್ರೆ ಅಲ್ಲಿ ದಡ್ಡ ಆಗಿದ್ರಿ, ಇಲ್ಲಿ ಓದ್ತಾ ಇದ್ರೆ ಅಥವಾ ಇಲ್ಲೂ ಏನಾದ್ರು ಇಲ್ಲ?
ಅದನ್ನ ಆಗ್ಲೇ ಹೇಳಿದ್ರು
ಇಲ್ಲ, ಅತಿ ಬುದ್ಧಿವಂತ.
ಚೇಂಜ್ ಆಗ್ಬೇಕಂತ. ಸೊ ಇಲ್ಲಿ ಏನಾಗಿದೆ ಅಂದ್ರೆ ಡಿಟ್ಟೋ ಆಪೋಸಿಟ್.
ಹ್ಮ್
ಅದು ಪ್ರವೀಣ ಅಂತ ಹೇಳಿದ್ರೆ ಅದು ಅದು ನಾನು ನನ್ನದು, ನಾನು ಹಾಗೆ ದಡ್ಡ ಅಂದ್ರೆ ನಾನು ಬ್ಯಾಕ್ ಬೆಂಚರ್, ದಡ್ಡ ಅಂದ್ರೆ ಆಚೆ ಈಚೆ ಏನು ಕಾಪಿ ಹಿಡ್ಕೊಂಡ್ ಬರ್ತಿದ್ದಲ್ಲ, ಒಂದು ಹೇಗಾದ್ರೂ ಮಾಡಿ ಮಾಡಿ ಪಾಸ್ ಆಗ್ತಾ ಇದೆ ಸೊ ಅಂತವನು.
ಹ್ಮ್
ಬಟ್ ಇಲ್ಲಿ ಒಳ್ಳೆ ಚುರುಕಾಗಿರುವಂತ Ranjan. ಸೊ ಚುರುಕಾಗಿ ಒಂದು ಒಳ್ಳೆ ಎಲ್ಲರ ಹತ್ರ ಮಾತಾಡ್ತಾ ಏನಾದ್ರು ಒಂದು ಮಾಡ್ತಾ ಇರೋದು, ತಲೆ ಏನಾದ್ರು ಒಂದು ಮಾಡ್ತಾ ಇರುವ ಕ್ಯಾರೆಕ್ಟರ್.
ಹ್ಮ್ ಹ್ಮ್
ಈ ಸಿನಿಮಾದಿಂದ ಸ್ಫೂರ್ತಿಯಾಗಿ ಮೊನ್ನೆ ಮೊನ್ನೆ ಸೆಕೆಂಡ್ ಪಿ ಯು ಸಿ exam ಬರೆದಿದ್ದಾರೆ.
ಹೌದಾ?
ಹೌದೌದು.
ಈಗ ನೀವು ಪಿ ಯು ಸಿ ಓದ್ತಾ ಇರೋದಾ?
ಪಿ ಯು ಸಿ ಆಯ್ತು, ಎಕ್ಸಾಮ್ ಕಂಪ್ಲೀಟ್ ಮಾಡಿದೆ.
ಹ್ಮ್ ಹಾ
ಏಜ್ ಅಷ್ಟಲ್ಲ,
ಎಲ್ಲರೂ ಅದೇ ಅನ್ಕೋತಾ ಇರೋದು.
ಪಿ ಯು ಸಿ ಹುಡುಗ ಅಂದ್ರೆ ಅವನು ಆ ಮಗು ಅಲ್ಲ ಅವನು.
ಹಾ.
ಅವಾಗಲೇ ಕೇಳಿದಾಗಲೂ ನಾನು ಬಿ ಕಾಮ್
ಆಕ್ಚುಲಿ ಮನೆಯಲ್ಲಿ ಹೆಣ್ಣು ನೋಡಿದ್ದಾರೆ, ಅಟ್ಲೀಸ್ಟ್ ಪಿ ಯು ಸಿ ಏನಾದ್ರು ಮುಗಿಸ್ಕೊ ಅಂತ ಹೆಣ್ಣಿನ ಮನೆಯವ್ರು ಹೇಳಿದ್ದಾರೆ. ಅದೇ ಟೈಮಲ್ಲಿ ಈ ಸಿನಿಮಾನು ಇವ್ರ ಡೈರೆಕ್ಟರ್ ಹತ್ರ ಸರ್ ಏನ್ ಮಾಡಿದ್ದೆ, ಕೆಲಸ ಏನ್ ಮಾಡಿದೆ ಅಂದ್ರೆ ಇದನ್ನ ತಗೊಂಡೋಗಿ ತೋರಿಸ್ತಾರೆ, ಅದರಲ್ಲಿ ಇಷ್ಟೆಲ್ಲ ಇದೆಯಲ್ಲ, ಪಿ ಯು ಸಿನಾರು ಮುಗಿಸ್ಕೊ ಅಂತ ಹೇಳಿದಕ್ಕೆ ಆ ಕಾರಣಕ್ಕೆ ಒಬ್ರು ಸಪೋರ್ಟ್ ತಗೊಂಡು ಅವರು ಪಿ ಯು ಸಿ ಮುಗಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವಾಗ ನೆಕ್ಸ್ಟ್ ಮದುವೆ.
ನಿಜನಾ Ranjan?
ನಾನು ಬಿ ಕಾಮ್ ಥರ್ಡ್ ಇಯರ್ ಇಂದ ಸೆಕೆಂಡ್ ಪಿ ಯು ಅಂತ ಕೇಳಿದ್ರು.
ಅಂದ್ರೆ ನಾನು ಆಕ್ಚುಲಿ ಪಿ ಯು ಮಾಡ್ಲಿಕ್ಕಿಲ್ಲ, ಅಂದ್ರೆ ಎಜುಕೇಶನ್ ಸ್ವಲ್ಪ ಹಿಂದೆ ಮೊದಲೇ ಸಿನಿಮಾ ಬರೋಕ್ಕಿಂತ ಮುಂಚೆ ನಾನು ಸ್ವಲ್ಪ ಡೌನ್ ಹಾಗೆ.
ಹ್ಮ್ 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 ಹ್ಮ್
ಹಂಗಾಗಿ ಅಲ್ಲಿ ಸಿಕ್ಕಿದ್ದ ಅವಕಾಶ
ಹ್ಮ್
ಅಲ್ಲಿ ಅವಕಾಶ ಸಿಗ್ತದೆ, ಅವರೇ ಈಗ ಮಾಡಿಸಿರೋದು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ.
ಈಗ ಸೆಕೆಂಡ್ ಪಿ ಯು ಬರೀಲೇಬೇಕು ಅಂತ ರಿಷಭ್ ಅಣ್ಣ ಆಕ್ಚುಲಿ ಬರ್ಸಿರೋದು, ಬರೀಲೇಬೇಕು ನೀನು ಎಕ್ಸಾಮ್ ಕಲಿಬೇಕು ಅಂತ ಅವರೇ ಎಲ್ಲ ಎಕ್ಸಾಮ್ ಎಲ್ಲ.
ಹ್ಮ್ ಓ ಓಕೆ. ಹ್ಮ್ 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 ಅದೇ ನೀವು ಈ ಸರ್ಕಾರಿಗೆ ಬಂದ್ರಲ್ಲ, ಅವಾಗ ಎಷ್ಟನೇ ಕ್ಲಾಸ್ ಇದ್ದೀವಿ ನೀವು?
ಹ್ಮ್ ಸರ್ಕಾರಿಗೆ ಬರುವಾಗ ನಾನು ಫಸ್ಟ್ ಪಿ ಯು ಮಾಡ್ತೇನೆ.
ಫಸ್ಟ್ ಪಿ ಯು ಮಾಡ್ತಾ ಇದ್ರಿ.
ಹೌದು,
ಸೊ ಅದೆಲ್ಲ ಆದ್ಮೇಲೆ ಹಂಗಾದ್ರೆ ಬಿಟ್ಟಿದ್ದೀರಾ?
ಅಲ್ಲೇ ಬಿಟ್ಟಿದ್ದೇನೆ.
ಓ ಹ್ಮ್ ಹ್ಮ್
ಈಗ ಮಾಡಿದೆ, ಕಂಪ್ಲೀಟ್ ಮಾಡಿದೆ.
ಕಂಪ್ಲೀಟ್ ಅಂದ್ರೆ ಎಕ್ಸಾಮ್ ಬರ್ದಿಯಾರ ಸರ್, ಇನ್ನೂ ರಿಸಲ್ಟ್ ಬಂದಿಲ್ಲ.
ಎಕ್ಸಾಮ್
ಅದಾದ್ಮೇಲೆ ಕಂಪ್ಲೀಟ್ ಅಂತ ಹೇಳ್ಬೇಕು.
ರಿಸಲ್ಟ್ ಬಾಕಿ.
ಸೊ ಅವಾಗ ಗ್ಯಾಪ್ ಆಗಿದೆ, ಸರ್ಕಾರಿಯಾಗಿ ಕಾಂತಾರಾಗಿ ಗ್ಯಾಪ್ ಆಗಿ ಈಗ ಮತ್ತೆ ಎಕ್ಸಾಮ್ ಬರ್ದಿದ್ದೀರಿ.
ಮತ್ತೆ ಎಕ್ಸಾಮ್
ಏನಾಗುತ್ತೆ nischitha, ಪಾಸ್ ಆಗುತ್ತಾ ಫೇಲ್ ಆಗುತ್ತಾ?
ಪಾಸ.
ಪಕ್ಕ?
ಎಸ್,
ಪಾಸ್ ಆಗ್ಲೇಬೇಕು.
ಹ್ಮ್ ಹ್ಮ್
ಅಲ್ಲಿ ನಾವು ಮಂಗಳೂರಿನಲ್ಲಿ ಒಂದು ಎಲೋಷಿಯಸ್ ಕಾಲೇಜಲ್ಲಿ ಒಂದು ಇವೆಂಟ್ಗೆ ಹೋಗಿದ್ವಿ.
ಹ್ಮ್
ಅಲ್ಲಿ ಅದಾದಮೇಲೆ ಒಂದು ಗೋಕರ್ಣನಾಥ ದೇವಸ್ಥಾನ, ಕೊರಗಜ್ಜ ಎಲ್ಲ ಹೋದ್ವಿ ಟೀಮು.
ಹ್ಮ್ ಹ್ಮ್ ಹ್ಮ್
ಎಲ್ಲ ದೇವ್ರ ಹತ್ರ ಬೇಡ್ಕೊಂಡಿದ್ದೇನೆ, ಪಾಸಾಗಲಿ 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 ಅಂತ.
ಪಾಸ್ ಆಗಿ ಪ್ಲೀಸ್ ಪ್ಲೀಸ್
ಅಲ್ಲ, ಅದೇ ಅದೇ ಟ್ರೈಲರ್ ಅಲ್ಲೂ ಅದೇ ಇದೆಯಲ್ಲ,
ಹಾಂ,
ಪಾಸ್ ಮಾಡಿ.
ಯಾವ್ದೋ ಮರ್ತೋಗ್ಬಾರ್ದು ಅಂತ ಏನೋ ಕೇಳ್ತಾ ಇರ್ತೀರಲ್ಲ ಆ ಥರ.
ಹೌದು, ಮರ್ತಿದ್ದು ಯಾವ್ದು ಬರಬಾರ್ದು.
ಹಾ, ಆ ಥರ ರಿಯಲ್ ಆಗು ಅದೇ ಇದೆ, ಸಿನಿಮಾದಲ್ಲೂ ಅದೇ ಇದೆ.
ಅಲ್ಲ, ರಿಯಲ್ ಆಗಿ ಆಗಲ್ಲ, ರಿಯಲ್ ಆಗಿ ಓದುದಿಲ್ಲಲ್ಲ, ಓದಿದ್ ಯಾವ್ದು ಬರಬಾರ್ದು ಇದು ಅಂತ ಓದಿದ್ ಯಾವ್ದು
ಹ್ಮ್ ಹ್ಮ್ ಹಾ
ಓದದೇ ಇರೋದು ಯಾವುದು?
ಓದದೇ ಇರೋದು ಯಾವುದು ಬರಬಾರ್ದು.
ಹಾ ಓದಿದ್ಯಾ ಓದದ್ದು ಇರೋದು ಯಾವ್ದು ಬರಬಾರ್ದು, ಆ ಮರ್ತೋಗ್ಬಾರ್ದು ಅಂತ.
ಬರಬಾರ್ದು, ಓದಿದ್ ಯಾವ್ದು ಮರ್ತೋಗ್ಬಾರ್ದು.
ಸೊ ಅಲ್ಲಿ ಓದೋದೇ ಇಲ್ಲಲ್ಲ ನಾನು, ನಾನು ಯಾಕೆ ಬೇಡಲಿ, ಪಾಸ್ ಮಾಡಪ್ಪ, ನೀನೇ ಪಾಸ್ ಮಾಡು, ನೀನೇ ದೇವರು.
ಹ್ಮ್ ದೇವರೇ ಒಂದು ಎಕ್ಸಾಮ್ ಬರಿಬೇಕಂಗಾರೆ ಈಗ.
ದೇವರೇ ಬಂದು ಕ್ವಶನ್ ಪೇಪರ್ ಇದು ವ್ಯಾಲ್ಯೂಯೇಟ್ ಮಾಡಬೇಕು.
ಹ್ಮ್ ಹ್ಮ್ ಸರ್, ಈಗ ಈ ಸಿನಿಮಾ ನೋಡಿದಾಗ ರಿಯಲ್ ಆಗಿ ನಡೆದಿರೋ ಘಟನೆ ಯಾವ್ದಾದ್ರು ಸ್ಫೂರ್ತಿ ಆಗಿತ್ತಾ ನಿಮ್ಗೆ? ಹೆಂಗ್ ಕತೆ ಮಾಡ್ಕೊಂಡ್ರಿ ಎಲ್ಲ ನೀವು?
ಇಲ್ಲ, ಕೆಲವೊಂದು ರಿಯಲ್ ಇನ್ಸಿಡೆಂಟ್ಗಳನ್ನ ಇಟ್ಕೊಂಡೇ ಮಾಡಿರೋವಂಥದ್ದು.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಸುಮ್ಮನೆ ನಾವೇನೋ ಒಂದು ಕಲ್ಪನೆ ಮಾಡಿಕೊಂಡು ಈ ಥರ ಸಬ್ಜೆಕ್ಟ್ ಮಾಡೋಕ್ಕಾಗಲ್ಲ, ಬಟ್ ಮಾಡಲೂಬಾರ್ದು, ತಪ್ಪಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಸಮಾಜಕ್ಕೆ ನಾವೊಂದು ಏನೋ ನೆಗೆಟಿವ್ ಕೊಡೋ ಕೊಡೋ ಥರ ಆಗುತ್ತೆ.
ಹ್ಮ್
ಸೊ ಕೆಲವೊಂದು ವಿಷಯಗಳು ಕೆಲವು ವರ್ಷಗಳ ಹಿಂದೆ ನಡೆದಿರೋ ಅಂಥದ್ದು ನಾವು ನ್ಯೂಸ್ ಪೇಪರಲ್ಲಿ ಓದಿರೋದಾಗಲಿ, ಅಕ್ಕಪಕ್ಕ ಮಾತುಗಳನ್ನ ಕೇಳಿರೋದಾಗಲಿ. ಮುಖ್ಯವಾಗಿ ಇದನ್ನ ಕತೆ ಬರೆದವ್ರು ಯಾರು ಅಂದರೆ ಒಬ್ಬರು ಡಾಕ್ಟ್ರು ಮತ್ತು ಒಬ್ಬರು ಅಡ್ವೊಕೇಟು. ಸೊ ಅಡ್ವೊಕೇಟ್ ಅವರಿಗೆ ಅವ್ರಿಗೆ ಅವರು ಇವಾಗಲೂ ವರ್ಕಿಂಗ್ ಇರೋದವರು.
ಹ್ಮ್ ಹ್ಮ್
ಸೊ ಅವ್ರಿಗೆ ಬಂದಂಥ ಕೇಸ್ಗಳನ್ನ ಅವರು ಸ್ಟಡಿ ಮಾಡಿ, ಸೊ ಅವರಿಬ್ಬರು ಲಾಕ್ಡೌನ್ ಟೈಮಲ್ಲಿ ಸೊ ಈ ರೀತಿ ಒಂದು ಸಬ್ಜೆಕ್ಟ್ ಮಾಡಿದ್ರೆ ಯಾವ ರೀತಿ ಇರುತ್ತೆ ಅಂತ ಅವರು ಸಬ್ಜೆಕ್ಟ್ನ ಯಾವ ರೀತಿ ಬರೆದಿದ್ರು ಅಂದರೆ ಅದು ಒಂದು ಕಾದಂಬರಿ ರೀತಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ಸಿನಿಮ್ಯಾಟಿಕ್ ಆಗಿ ತಗೊಂಡು ಬರೋಕ್ಕೆ ಆಲ್ಮೋಸ್ಟ್ ನಮ್ಗೆ ಒಂದು ಸಿಕ್ಸ್ ಮಂತ್ಸ್ ಹಿಡೀತು. ಆ ಟೈಮಲ್ಲೂ ಕೂಡ ಕೆಲವೊಂದು ಕಡೆ ಹೋಗಿ ಇದ್ರ ಬಗ್ಗೆ ವಿಚಾರಣೆ ಮಾಡಿ, ಇದು ಈ ರೀತಿ ಮಾಡ್ತಾ ಇದೀವಿ, ಇದು ರೈಟ್ ಆರ್ ರಾಂಗ್ ಅಂತ ತಿಳ್ಕೊಂಡು ರಿಸರ್ಚ್ ಮಾಡೇ ಮಾಡಿರೋಂಥ ಕತೆ ಇದು. ಸೊ ಆ್ಯಸ್ it is ಏನೋ ಒಂದು ಕಲ್ಪನೆ ಮಾಡಿಕೊಂಡು ಆ ರೀತಿ ಮಾಡಿರೋಂಥ ಕತೆ ಅಲ್ಲ ಇದು.
ಹ್ಮ್
ಸೊ
ಅಂದ್ರೆ ಅವ್ರಿಗೆ ಬರಿಬೇಕಾದ್ರೆ ಇತ್ತು ಇದೊಂದು ಸಿನಿಮಾ
ಅವ್ರಿಗೆ ಕೆಲವೊಂದು ಕೇಸ್ಗಳು ಅವರು ರಿಯಲ್ ಲೈಫಲ್ಲಿ ಬಂದು ಅವ್ರು ಹ್ಯಾಂಡಲ್ ಮಾಡಿರುವಂಥ ವಿಚಾರಗಳನ್ನ ಒಂದು ಕತೆ ರೂಪದಲ್ಲಿ ಬರೆದಿಟ್ಟಿದ್ರು. ಸೊ ಅದನ್ನ ನಾವು ಎತ್ಕೊಂಡು ರಿಯಲ್ ಆಗಿ ನಡೆದಿರುವಂಥ ಇನ್ಸಿಡೆಂಟ್ಗಳಿಗೆ ಮ್ಯಾಚ್ ಮಾಡಿ ಅದನ್ನ ಸ್ಕ್ರಿಪ್ಟಿಂದ ಸ್ಕ್ರೀನ್ ಪ್ಲೇ ಮಾಡಿಕೊಂಡು ಅದನ್ನ ಪ್ರೆಸೆಂಟ್ ಮಾಡಿದ್ವಿ.
ಸರಿ, ಇವಾಗ ಎಜುಕೇಶನ್ ಅನ್ನೋದು ತುಂಬಾ ಕಮರ್ಷಿಯಲ್ ಆಗ್ತಾ ಇದೆ. ಚಿಕ್ಕ ಚಿಕ್ಕ ಮಕ್ಕಳಿಗೆ ಎಷ್ಟೊಂದು ಫೀಸ್ ಇರುತ್ತೆ, ಅದೆಲ್ಲ ನೋಡಿದಾಗ ನಿಮಗೆ ಹೇಗೆ ಅನ್ಸುತ್ತೆ ಅಂತ? ಅಂದ್ರೆ ಎಜುಕೇಶನ್ ಅನ್ನೋದು ಫ್ರೀ ಆಗಬೇಕು ಅಂತ ಅದನ್ನ ಮಾತಾಡ್ತೀವಿ ತುಂಬಾ, ಬಟ್ ಇವತ್ತು ಅಷ್ಟೊಂದು ದುಡ್ಡುಗಳು ಹೆಂಗ್ ಅನ್ಸುತ್ತೆ ಸರ್ ನಿಮಗೆ?
ಪುಣ್ಯ ಸರ್, ನಮಗೆ ಮಕ್ಕಳಿಲ್ಲ, ಅದೊಂದು ಭಾಳ ಖುಷಿ. ಯಾಕೆಂದರೆ ಇವಾಗ ಇಲ್ಲಿ ಟ್ಯಾಕ್ಸು ಜಾಸ್ತಿ,
ಹ್ಮ್
ಮೆಡಿಕಲ್ ಎಕ್ಸ್ಪೆನ್ಸಸ್ಸು ಜಾಸ್ತಿ, ಆ್ಯಂಡ್ ಎಜುಕೇಷನ್ಗೂ ಜಾಸ್ತಿ.
ಹೌದು,
ಈಗ ಸಾಕಷ್ಟು ದೇಶಗಳು ಉದಾಹರಣೆ ಕೊಟ್ಟು ಸಾಕಷ್ಟು ಜನ ಮಾತಾಡಿದ್ದಾರೆ. ಇಲ್ಲಿ ನಮ್ಮೊಳಗಡೆನೆ ಬರಬೇಕಲ್ಲ ಸರ್ ಅದು.
ಹೌದು.
ಈಗ ಎಷ್ಟು ಸರ್ಕಾರಿ ಶಾಲೆಗಳು, ಸಾಕಷ್ಟು ಮಾದರಿ ಸರ್ಕಾರಿ ಶಾಲೆಗಳಿದ್ದಾವೆ. ಸರ್ಕಾರಿ ಶಾಲೆ ಕಳಿಸಲ್ಲ. ಯಾಕೆ ಕಳಿಸಲ್ಲ ಅಂದರೆ ಅದೊಂದು ಧೋರಣೆ ಇದೆ, ಗೌರ್ಮೆಂಟ್ದು ಕೆಲಸ ಬೇಕು ಅಂದರೆ ಗೌರ್ಮೆಂಟ್ ಸ್ಕೂಲ್ ಬೇಡ.
ಗೌರ್ಮೆಂಟ್ ಸ್ಕೂಲ್ ಬೇಡ,
ಎಷ್ಟು ಸರ್ಕಾರಿ ಶಾಲೆಗಳು ಮುಚ್ಚಿದ್ದಾವೆ ಆ್ಯಂಡ್ ಸರ್ಕಾರದ ಎಷ್ಟು ಸಂಸ್ಥೆಗಳು ಮುಚ್ತಾ ಇದ್ದಾವೆ. ಇದಕ್ಕೆಲ್ಲ ಏನು ಕಾರಣ? ಎಲ್ಲ ಯಾರು ಏನು ಎಲ್ಲರೂ ಮಾತಾಡಬೇಕು, ಎಲ್ರಿಗೂ ಗೊತ್ತಿರುವಂಥ ವಿಚಾರಗಳಿವು. ಆದರೆ ಏನು ಅಂತಂದರೆ ಈ ಕಾಂಪಿಟೇಷನ್, ಈಗ ಇಂಥ ಪ್ರತಿಷ್ಠಿತ ಶಾಲೆಗಳಲ್ಲಿ ಓದಿದ್ರೆ ನಮಗೆ ಇನ್ನೊಂದೇನೋ ಒಂದು ಉನ್ನತ ವ್ಯಾಸಂಗ ಮಾಡೋದಕ್ಕೋ ಅಥವಾ ಇನ್ನೇನಕ್ಕೋ ನಮಗೆ ಹೆಲ್ಪ್ ಆಗುತ್ತೆ ಅನ್ನೋದು ಎಲ್ಲರ ತಲೆ ಮೇಲೆ ಬಂದಿದೆ. ಸೊ ಈಗ ಯಾವುದನ್ನು ತಪ್ಪು ಅಂತೀರ, ಯಾವುದನ್ನು ಸರಿ ಅಂತೀರ? ಇಷ್ಟೊಂದು ಪ್ರೈವೇಟ್ ಶಾಲೆಗಳಿಗೆ ಅನುಮತಿ ಕೊಡೋ ಜಾಗದಲ್ಲಿ ಗೌರ್ಮೆಂಟ್ ಸೆಕ್ಟರಲ್ಲೇ ಯಾಕೆ ಆ ಅಲ್ಲಿನ ಸರ್ಕಾರಿ ಶಾಲೆ ಕಾಲೇಜುಗಳನ್ನ ಬೆಳೆಸ್ಬೋದಲ್ಲ?
ಹೌದು
ಅಲ್ವಾ? ಇದು ನಾನೇನು ಫಸ್ಟ್ ಟೈಮ್ ಮಾತಾಡ್ತಾ ಇರೋದಲ್ಲ, ಇದ್ರ ಬಗ್ಗೆ ಸಾಕಷ್ಟು ಜನ ಮಾತಾಡಿದ್ದಾರೆ, ಆದರೆ ಅದು ಆಗ್ತಿಲ್ವಲ್ಲ.
ಅದೇ ಅದು ಯಾಕೆ ಅಂತ ಗೊತ್ತಿಲ್ಲ, ಬಟ್ ಸರ್ಕಾರಿ ಶಾಲೆಗಳು ತುಂಬಾ ಚೆನ್ನಾಗಿದೆ ಹ್ಮ್
ವ್ಯವಸ್ಥೆ ಸರ್. ನಮ್ಮ ವ್ಯವಸ್ಥೆ, ನಮ್ಮನ್ನು ಆಳ್ತಿರೋರು ಎಷ್ಟು ಜನರ, ಎಷ್ಟು ನಮ್ಮನ್ನು ಆಳ್ತಿರೋರು ಅವ್ರ ಕೈ ಕೆಳಗೆ
ಅವ್ರದ್ದೇ ಸ್ಕೂಲ್ಗಳಿದಾವೆ, ಹೌದು, ಹ್ಮ್
ಶಾಲೆ ಕಾಲೇಜುಗಳಿಲ್ಲ ಇದಾವ
ಹೌದು,
ತಗೊಳ್ತಾರಲ್ಲ ಅವರು ಫೀಸ್,
ಹ್ಮ್
ಕಳಿಸ್ತಾರಲ್ಲ
ಹ್ಮ್
ಅಲ್ವಾ?
ಹೌದು. ಸೊ ಇವರ ಎಜುಕೇಶನ್ ಎಲ್ಲ ಗೊತ್ತಾಯ್ತು ಹೆಂಗಿತ್ತು ಏನೇ ಏನ್ ಅಂತ. ನಿಮ್ದು ಹೆಂಗಿತ್ತು
ಅಂದ್ರೆ ರಿಯಲ್ ಲೈಫ್
ರಿಯಲ್ ಲೈಫಲ್ಲಿ?
ಅಂದ್ರೆ ನನ್ನ ರಿಯಲ್ ಲೈಫ್ ಎಜುಕೇಶನ್ ಕ್ಯಾರೆಕ್ಟರ್ ತುಂಬಾ ರಿಲೇಟ್ ಮಾಡ್ಬೋದು ಅಂತ ಹೇಳ್ತೀನಿ. ಅಂದ್ರೆ ನನ್ನ ಕ್ಯಾರೆಕ್ಟರು ತುಂಬಾ ಹೇಳ್ದಂಗೆ ಯಾವಾಗಲೂ ಓದ್ತಾ ಇರ್ಬೇಕು ಥರ. ಸೊ ನನ್ನ ರಿಯಲ್ ಲೈಫಲ್ಲೂ ಹಂಗೆ ಇಷ್ಟು ಮಾರ್ಕ್ಸ್ ಬರ್ಬೇಕಂತ ಓದ್ಲೇಬೇಕು ಅಂತ.
ಸೊ ರಿಲೇಟಬಲ್ ಕ್ಯಾರೆಕ್ಟರ್, ಆ ಪಾರ್ಟಲ್ಲಿ ನನಗೆ ಅಷ್ಟೊಂದು ಕಷ್ಟ ಆಗಿಲ್ಲ ಅಂತ ಹೇಳ್ತೀನಿ.
ಅಂದ್ರೆ ಈಗ ಈ ಸಿನಿಮಾದಲ್ಲೂ ಬರುತ್ತೆ ಒಂದು ಡೈಲಾಗು, ಅಂದ್ರೆ ಪೇರೆಂಟ್ಸ್ ತುಂಬಾ ಫೋರ್ಸ್ ಮಾಡ್ಬಾರ್ದು ಮಕ್ಕಳನ್ನ ಅಷ್ಟ್ ತೆಗೀರಿ ಇಷ್ಟ್ ತೆಗೀರಿ ಅಂತ. ನಿಮ್ ಮನೆಗಳಲ್ಲೆಲ್ಲ ಹೆಂಗೆ?
ಫೋರ್ಸ್ ಅಂತ ಏನ್ ಮಾಡಲ್ಲ, ಬಟ್ ಅದು ನನ್ಗೆ ಅಂದ್ರೆ ಚಿಕ್ಕವಳಿಂದ ನನ್ಗೆ ಅನ್ಸ್ಬಿಡಿದೆ ಬರ್ಬೇಕು ಅಂತ.
ಹ್ಮ್ ಹ್ಮ್
ಬಟ್ ಫೋರ್ಸ್ ಮಾಡಲ್ಲ, ಎಷ್ಟು ಬರುತ್ತೋ ಅಷ್ಟು ಓದ್. ಅಂದ್ರೆ ಒಳ್ಳೆ ಮಾರ್ಕ್ಸ್ ಬಂದ್ರೆ ನಿನ್ಗೆ ಒಳ್ಳೆ ಕಾಲೇಜಿಗೆ ಹೋಗಕ್ ಚಾನ್ಸ್ ಸಿಗುತ್ತೆ is what they tell.
hmm Hmm hmm
So ಹೋಗ್ಬೇಕಂತ ಆಂಬಿಷನ್ಸ್ ಇರುತ್ತಲ್ಲ, ಇದೇ ಕಾಲೇಜ್ ಹೋಗ್ಬೇಕು because ನೋಡಿರ್ತೀವಿ ಕೇಳಿರ್ತೀವಿ ಫ್ರೆಂಡ್ಸ್ ಇಂದ ಚೆನ್ನಾಗಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಇಷ್ಟು ಕಟ್ ಆಫ್ ಅದೆಲ್ಲ ಇರುತ್ತಲ್ಲ, ಸೊ ಅದಕ್ಕೋಸ್ಕರ ವರ್ಕ್ ಹಾರ್ಡ್.
ಹ್ಮ್ ಹ್ಮ್ ಹ್ಮ್. ಆ, ಇಲ್ಲಿ Ranjan ಆಕ್ಷನ್ ಎಲ್ಲ ಮಾಡಿದ್ಯಾ, ಫೈಟ್ ಎಲ್ಲ ಮಾಡಿದ್ಯಾ, ಸೊ ಹೆಂಗಿತ್ತದು?
ಹೇಗೆ ನಾರ್ಮಲ್, ಏನು ಹಾಗೇನಿಲ್ಲ.
ಹ್ಮ್ ಹ್ಮ್
ಅಂದರೆ ಭಯಂಕರ ಸುಸ್ತಾಗಿತ್ತು ಆ ಟೈಮಲ್ಲಿ. ಅಂದರೆ ತ್ರೀ ಡೇಸ್ ಇದು ಡ್ಯಾನ್ಸ್ ಕೊರಿಯೋಗ್ರಾಫ್ ಆಗಿ, ಅಂದರೆ ಪ್ರಾಕ್ಟೀಸು ಇತ್ತು, ಅದು ಪ್ಲಸ್ಸು ಡ್ಯಾನ್ಸ್ ಇದು ಕೊರಿಯೋಗ್ರಾಫ್ ಆದ ನಂತರ ನಾಲ್ಕನೇ ದಿನ ಫೈಟ್ ಇಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಕಂಟಿನ್ಯೂಸ್ ಫೈಟ್ ಇಟ್ಟಿದ್ರು.
ಹ್ಮ್ ಹ್ಮ್
ಸೊ ಅದೊಂಚೂರು ಸ್ವಲ್ಪ ಬಾಡಿ ಎಲ್ಲ ಇದಾಗಿತ್ತು.
ಹ್ಮ್ ಹ್ಮ್
ಬಟ್ ಮಜಾ ಇತ್ತು. ನನಗೆ ಫೈಟ್ ಅಂದ್ರೆ ಇಷ್ಟ ಸ್ವಲ್ಪ.
ಹ್ಮ್ ಇಷ್ಟನಾ?
ಅಂದರೆ ಫೈಟ್ ಹಾಗೆಲ್ಲ ನೋಡ್ ನೋಡ್ಲಿಕ್ಕೆ ಅಂತಲ್ಲ, ಅದೊಂದು ಮಾಡ್ಲಿಕ್ಕೆ ಆ ಒಂದು ಇದಿದೆಯಲ್ಲ ನ್ಯಾಕ್, ನೀ ಬಾ ಹೆಂಗೆ ಹಿಡ್ಕೊಡ್ತೇನೆ, ನಿನ್ ಕೈ ಹಿಡ್ಕೊಡ್ತೇನೆ, ಅದೆಲ್ಲ ಇದೆಯಲ್ಲ, ಅದು ನಂಗೆ ಭಾರಿ ಖುಷಿ.
ಹ್ಮ್ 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 ಫಸ್ಟ್ ಟೈಮ್ ಚಾನ್ಸ್ ಸಿಕ್ಕಿರೋದು. ಹ್ಮ್ ಹ್ಮ್
ಸೊ ಅದು ಅದಕ್ಕೆ ಫೈಟಲ್ಲಿ ತುಂಬ ಇಂಟ್ರೆಸ್ಟ್ ಕಾಣಿಸ್ತಿದ್ದೇನೆ ಆ್ಯಂಡ್ ಡ್ಯಾನ್ಸಲ್ಲಿ ಇಂಟ್ರೆಸ್ಟ್ ಕಾಣಿಸ್ತಿದ್ದೇನೆ, ಇಲ್ಲ ಅಂತಲ್ಲ.
ಹ್ಮ್
ಬಟ್ ಡ್ಯಾನ್ಸ್ ನಂಗೆ ಸ್ವಲ್ಪ ನರ್ವಸ್. ಈಗ ನನ್ನ ಬಾಡಿ ಈ ಹುಲಿವೇಷ ಆಡಿ ನನ್ನ ಬಾಡಿ ಯಾವಾಗಲೂ ಫ್ಲೆಕ್ಸಿಬಲ್ ಇಲ್ಲ.
ಹ್ಮ್ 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 ಹ್ಮ್
ಹುಲಿವೇಷ ಯಾವಾಗಲೂ ನೀವು ನೋಡಿ, ಈಗೆಲ್ಲ ಹುಲಿವೇಷ ಫ್ಲೆಕ್ಸಿಬಲ್ ಆಗಿದೆ, ಬೇರೆ ಬೇರೆ ಸ್ಟೆಪ್ಗಳೆಲ್ಲ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ರಿಯಲ್ ಹುಲಿವೇಷದಲ್ಲಿ ನಮಗೆ ಸ್ಟೆಪ್ಗಳೆಲ್ಲ ನಾ ಒಂದು ನಾಲ್ಕೈದು ಒಂದು ಇದಿದೆ, ಹುಲಿವೇಷದ್ದೇ ಒಂದು ಕೆಲವೊಂದು ಸ್ಟೆಪ್ ಇದೆ. ಅವ್ರ ಬಾಡಿ ಯಾವಾಗಲೂ ಇದಾಗಿರಲ್ಲ, ಫ್ಲೆಕ್ಸಿಬಲ್ ಆಗಿರಲ್ಲ, ಸ್ಟಿಫ್ ಆಗಿರುತ್ತೆ ಹಿಂಗೆ.
ಹ್ಮ್ ಹ್ಮ್ ಓಕೆ.
ಸೊ ಆ ಡ್ಯಾನ್ಸಲ್ಲಿ ಸ್ವಲ್ಪ ಕಷ್ಟ ಆಗಿದೆ ಹಾಗೆ.
ಹ್ಮ್ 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 ಓಕೆ ಸರ್, ಈಗ ಈ ಸಿನಿಮಾದಲ್ಲಿ ಒಂದ್ ಕಡೆ ಎಜುಕೇಶನ್ ಆ ಥರ ಹೋಗ್ತಿರುತ್ತೆ, ಇನ್ನೊಂದ್ ಕಡೆ ಫ್ಯಾಮಿಲಿ ಸೆಂಟಿಮೆಂಟ್ ಆಗ್ಲಿ ಲವ್ ಆಗ್ಲಿ ಈ ತರದನ್ನ ಆಡ್ ಮಾಡಿದಿರಾ ಅಥವಾ ಒಂದೇ ವಿಷಯದ ಬಗ್ಗೆ ಹೋಗುತ್ತಾ ಅಂತ?
ಇಲ್ಲ, ಎಲ್ಲ ವಿಚಾರಗಳು ಇದೆ ಇಲ್ಲಿ.
ಹ್ಮ್
ಒಂದು ಕಾಮನ್ ಫ್ಯಾಮಿಲಿ, ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನಲ್ಲಿ ಏನೇನು ನಡೆಯುತ್ತೆ ಅನ್ನೋ ಒಂದು ವಿಚಾರಗಳು ಕೂಡ ಇದೆ. ಸೊ ಒಂದು ಕಡೆ ಏನು ಸ್ಕ್ಯಾಮ್ ಆಗ್ತಾ ಇದೆ, ಆ ಸ್ಕ್ಯಾಮ್ ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದು ಒಂದು ವಿಚಾರ ಆದರೆ, ನಮ್ಮ ಜನಾಂಗದಲ್ಲಿ ಒಂದು ಒಂದು ಸಮಾಜದಲ್ಲಿ ಈ ಸ್ಕ್ಯಾಮ್ ಒಳಗಡೆ ತಂದೆ ತಾಯಿಗಳಾಗಲಿ ಪೇರೆಂಟ್ಸ್ಗಳಾಗಲಿ ಯಾವ ಥರ ಇನ್ವಾಲ್ವ್ ಆಗ್ತಾ ಇದ್ದಾರೆ, ಸೊ ಅನ್ನೋ ಒಂದು ವಿಚಾರಗಳು ಕೂಡ ಪ್ಯಾರಲಲ್ ಆಗಿ ಹೋಗುತ್ತೆ. ಸೊ ನಿಮಗೆ ಇಲ್ಲಿ ಎಲ್ಲ ವಿಚಾರಗಳು ಸಿಗೋವಂಥ ಒಂದು ಸಿನಿಮಾ ಇದು.
ಓಕೆ, ಅಂದ್ರೆ ನಿಮ್ಮಿಬ್ಬರ ನಡುವೆ ಲವ್ ಆ ಥರ ತೋರಿಸಿದಾರ ಸಿನಿಮಾದಲ್ಲಿ ಏನಾದ್ರು?
ಸಿನಿಮಾ ನೋಡ್ಬೇಕು.
ಆ ಟ್ರೈಲರ್ ಅಲ್ಲಿ ಏನು ಆ ಥರ ಅನ್ಸ್ಲಿಲ್ಲ, ಅದಕ್ಕೋಸ್ಕರ.
ಒಂದು ಶಾಟ್ ಹಾಕೋದಲ್ವ ಸರ್ ಅವರಿಬ್ರು I love you ಅನ್ನೋದು?
ಹೇಳಿದೆ ನಾನು ಅದೊಂದು ಹಾಕಿ.
ಇಲ್ಲ, ಅದು ಸಿನಿಮಾ ನೋಡಿ ನೀವು. ಯಾಕಂದ್ರೆ ನಾವು ಅದೆಲ್ಲ ಹೇಳಿದ್ರೆ ಮತ್ತೆ ಎಂತ ಉಂಟು ಸಿನಿಮಾ ಸಿನಿಮಾ ನೋಡ್ಬೇಕು ಎಂತ.
ಹ್ಮ್ ಹ್ಮ್
Suspense.
So ಏನು ಆ ಥರ ಏನಿಲ್ಲ.
ಹ್ಮ್ ಹ್ಮ್
ಸಿನಿಮಾದಲ್ಲಿ ಏನೇನೋ ಇರುತ್ತೋ ನಮ್ಗೆ ಈಗಲೇ ಅರ್ಧಕ್ಕರ್ಧ ಹೇಳಾಯ್ತು ಸಿನಿಮಾ.
ಹ್ಮ್
ಓಕೆ, ಇನ್ನು ನಮಗೆ ನೋಡಿ ಆಡಿಯನ್ಸ್ ಹೇಳ್ತಾರೆ ಎಲ್ಲ, ನೀವು ಹೇಳಿದ್ರೆ ನಾವು ಸಿನಿಮಾ ನೋಡೋದು ಯಾಕೆ? ಸೊ ಸಿನಿಮಾ ನೋಡ್ಬೇಕು ಥಿಯೇಟ್ರಿಗೆ ಹೋಗಿ ಜನರು.
ಹ್ಮ್
ಅದಕ್ಕೆ ಎಲ್ಲ ಹೇಳ್ತಿಲ್ಲ,
ಹ್ಮ್
ಅರ್ಧ ಹೇಳ್ತಿದ್ದೀವಿ,
ಅರ್ಧ ಹೇಳ್ತಿಲ್ಲ ಹಾಗೆ.
ಆಮೇಲೆ ಇದರಲ್ಲಿ ಇನ್ವೆಸ್ಟಿಗೇಷನ್ ಎಲ್ಲ ಮಾಡ್ತೀರಲ್ಲ, ಅಂದ್ರೆ ನೀವೇನೆ ಆ ಏನ್ ಘಟನೆ ನಡೆದಿದೆ ಅದ್ರ ವಿರುದ್ಧ ಹೋರಾಡೋ ತರದ್ದು, ಅದೆಲ್ಲ ಹೇಗೆ ಅನಿಸ್ತಂದ?
ಅದು ಹೇಗೆ ಅನಿಸ್ತದೆ ಅಂದ್ರೆ,
ಹ್ಮ್
C I D.
C A ನಂಗೆ ಏನು ಗೊತ್ತಿಲ್ಲ, ಡೈರೆಕ್ಟರ್ ಏನು ತಂದು ತಂದು ಹೇಳ್ತಾರೆ ಇದನ್ನು ಹೀಗೆ ಮಾಡಬೇಕು ಅಂತ, ಅದನ್ನು ಹಾಗೆ ಮಾಡೋದು ನಾವು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ನಾನು ಅದನ್ನು ನೋಡಲಿಲ್ಲ. ಆ್ಯಂಡ್ ಇನ್ನೊಂದು, ನಾನು ಕಾಲೇಜಿಗೆ ಅಂತ ಹಾಗೆ ಹೋಗ್ಲಿಲ್ಲಲ್ಲ, ಸೊ ನನಗೆ ಅದರ ಬಗ್ಗೆ ಎಲ್ಲ ಅಷ್ಟು ಇದಿರಲಿಲ್ಲ.
ಹ್ಮ್
ಬಟ್ ಎಜುಕೇಷನ್ನ ಬಗ್ಗೆ ಗೊತ್ತುಂಟು, ಅದು ಹೀಗೆ ಹೀಗೆ ಇಂಥದ್ದು ವಿಷಯ ಅಂತ ಹೇಳಿ ಗೊತ್ತುಂಟು. ಸ್ಕ್ಯಾಮ್ ನಡೀತಿರೋದು ಗೊತ್ತು, ಯಾಕಂದ್ರೆ ನಾನು ಸೆಕೆಂಡ್ ಪಿ ಯು ಮಾಡಿ ಮಾಡಿದ್ದೇನೆ.
ಹ್ಮ್ ಹ್ಮ್
ಅದು ಸ್ಕ್ಯಾಮಲ್ಲೇ.
ಅದು ಸ್ಕ್ಯಾಮ್ ಅಲ್ಲ, ಬಟ್ ಅಯ್ಯೋ ಅದು ಹೇಗೆ ಎಂತೆಲ್ಲ ನಡೀತಿದೆ ಅಂತ. ಯಾಕಂದ್ರೆ ನನಗೆ ಫಸ್ಟ್ ನನಗೆ ಈ ಇನ್ಸ್ಟಿಟ್ಯೂಷನ್ ಅದಿದೆಲ್ಲ ನನಗೆ ಜಾಸ್ತಿ ಗೊತ್ತಿಲ್ಲ. ಯಾಕಂದ್ರೆ ನಾನು ಏಳನೇ ಕ್ಲಾಸ್ ತನಕ ಕಲ್ತಿರೋದು ಒಂದು ಇಂಗ್ಲೀಷ್ ಮೀಡಿಯಂ ಸ್ಕೂಲಲ್ಲಿ.
ಹ್ಮ್ ಹ್ಮ್
ಎಂಟು ಒಂಬತ್ತು ಹತ್ತು ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಕಲ್ತಿರೋದು. ಅಲ್ಲಿಂದ ಮಂಗಳೂರಿಗೆ ಬಂದು ಅಲ್ಲಿ ಒಂದು ಒಂದು ತಿಂಗಳು ಹೋಗಿದ್ದೇನೆ ನಾನು ಫಸ್ಟಿಗೆ.
ಹ್ಮ್ ಹ್ಮ್
ನನ್ನೊಂದು ಶೂಟಿಂಗ್ ಅಂತೇಳಿ ಆಮೇಲೆ ಊಟದಲ್ಲಿ.
ಹ್ಮ್
ಅದಾದಮೇಲೆ ತಿರ್ಗಾ ಸೇರಿರೋದು ಮಾತಾ ಎಜುಕೇಷನ್, ಅದು ಟೊಟೊ ಕಾಲೇಜ್.
ಹ್ಮ್
ಸೊ ಅಲ್ಲಿ ಹೋಗಿ, ಅಂದರೆ ಅಲ್ಲಿ ಹೇಗಿರ್ತದೆ ಅಂತ ನಿಮ್ಗೆ ಗೊತ್ತಲ್ಲ, ತುಂಬ ಫ್ರೀ ಆಗಿರ್ತಾರೆ.
ಹ್ಮ್
ಬಟ್ ಕೆಲವೊಂದು ನೋಡಿದ್ದಾನೆ, ಆ್ಯಂಡ್ ನನ್ನ ಫ್ರೆಂಡ್ಸ್ಗಳ ಹತ್ರ ನಾನು ಕೆಲವೊಂದು ತಿಳ್ಕೊಂಡಿದ್ದೇನೆ, ಅವ್ರ ಫ್ರೆಂಡ್ಸ್ಗಳಿಗೆ ಆಗಿರುವಂಥ ಸಹ ಇದೆಲ್ಲ ಅದೆಲ್ಲ ನಂಗೆ ಗೊತ್ತು, ಈ ಥರ ಆಗಿದೆ ಅಂತ. ಬಟ್ ಅಲ್ಲಿ ಏನು ರಿಸರ್ಚ್ ಮಾಡಬೇಕು, ಯಾವ ಥರ, ನನಗೆ ಕೆಲವೊಂದು ಡೌಟ್ ಕೇಳ್ತಾ ಇದ್ದೆ, ಅಣ್ಣ ಅದೇ ಅದೇ ಯಾಕೆ ಅದು ಹಾಗೆ ಮಾಡಿದ್ರೆ ಹೇಗೆ ಅಂತ ಅದು ಕೆಲವೊಂದು ಡೌಟ್ಸ್ ಕೇಳ್ತಾ ಇದ್ದೆ.
ಹ್ಮ್
ಸೊ ಅವ್ರು ಹೇಳ್ತಾ ಇದ್ರು, ಸೊ ಹೀಗೆ ಮಾಡಿದ್ರೆ ಇದು ಗೊತ್ತಾಗುತ್ತೆ, ಸೊ ಅದಕ್ಕೆ ಇದು ಈ ಪ್ರೊಸೆಸ್ ಹೋಗ್ತಿದ್ಯಾ, ಮಾಡ್ತಿದ್ಯಾ ಹೀಗೆ.
ಹ್ಮ್ ಹ್ಮ್
ಸೊ ಹಾಗೆ ಅವ್ರು ಹೇಳಿದ್ದು ನಾವು ಮಾಡ್ತಾ ಇದ್ವಿ.
ಸರ್ ಇನ್ನೊಂದು ಏನಾಗುತ್ತೆ ಅಂದರೆ ಸರ್, ಇವಾಗ ಒಂದು ಏಜ್ ಒಂದು ಮೆಚುರಿಟಿ ಬಂದಿರುತ್ತೆ ಅಂತ ಒಂದು ಎಜುಕೇಟ್ ಆಗಿ ಒಂದು ಡಿಗ್ರಿ ತಗೊಂಡಿರೋ ಹುಡುಗರಿಗೆ ಒಂದು ಸಾಮಾಜಿಕವಾಗಿ ಗೊತ್ತಿರುತ್ತೆ.
ಹ್ಮ್ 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 ಹ್ಮ್
ಯಾಕೆಂದರೆ ಸಾಕಷ್ಟು ವಿಚಾರಗಳನ್ನ ಅವ್ರು ನೋಡ್ತಾ ಇರ್ತಾರೆ, ಫ್ರೆಂಡ್ಸ್ಗಳ ಜೊತೆ ಮಾತಾಡ್ತಾ ಇರ್ತಾರೆ. ಇವತ್ತು ಇನ್ಫಾರ್ಮೇಷನ್ ಅನ್ನೋದು ಒಂದು ಮೊಬೈಲಲ್ಲಿ ಒಂದು ಸೆಕೆಂಡಿಗೆ ಎಲ್ಲಿಂದ ಎಲ್ಲೋ ಪಾಸ್ ಆಗುತ್ತೆ.
ಹೌದು.
ಸೊ ಗೊತ್ತಿದ್ದು ಮಾಡೋದು ಬೇರೆ, ಆ ವಿಚಾರದ ಬಗ್ಗೆ ಗೊತ್ತಿಲ್ಲದೆ ಹುಡುಕಾಟ ಮಾಡೋದು ಬೇರೆ.
ಹ್ಮ್
ಸೊ ಅಂಥ ಒಂದು ಹುಡುಕಾಟದ ಒಂದು ಪ್ರಯತ್ನದಲ್ಲಿ ಸೆಕೆಂಡ್ ಹಾಫಲ್ಲಿ Ranjan ಅವ್ರ ಕತೆ ಹೋಗ್ತಾ ಹೋಗುತ್ತೆ. ಅಂದರೆ ಎಲ್ಲ ಅನ್ಎಕ್ಸ್ಪೆಕ್ಟೆಡ್, ಯಾವುದನ್ನ ಒಂದು ಹೆಜ್ಜೆ ಮುಂದೆ ಇಟ್ಟರೆ ಇಲ್ಲಿ ಈ ರೀತಿ ಆಗುತ್ತೆ ಅನ್ನೋದು ಗೊತ್ತಿರಲ್ಲ. ಅದು ಆ ಥರ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಆದಾಗಲೇ ಈ ರೀತಿ ಆಗ್ತಾ ಇದೆ ಅನ್ನೋ ಒಂದು ವಿಚಾರ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಆ ಥರ step by step step by step ಹೋಗೋಂಥ ಒಂದು ಕತೆ ಒಂದಿದೆ.
ಹ್ಮ್ Ranjan, ಈಗ ನೆಕ್ಸ್ಟ್ ಯಾವ್ದಾವ್ದು ಮಾಡ್ತಾ ಇದ್ದೀರಾ? ಈಗ ಕಾಂತಾರದಲ್ಲಿ ನೀವು ಇದ್ದೀರಾ, ಪಾರ್ಟ್ ಒನ್ ಏನಾದ್ರು ಇದ್ದೀರಾ, ಅದ್ರದ್ದು ಏನಾದ್ರು?
ಕಾಂತಾರ ಅಂದ್ರೆ ಈಗ ಹೊರ ಮಾಡಿರೋದು Scam seventeen seventy ಆರಾಟ ನುಗ್ಗಿ ಪುಸ್ತಕ ಮತ್ತು ಟೆರರ್ ಅಂತ ಹೇಳಿ ಅದರಲ್ಲೊಂದು ಗೆಸ್ಟ್ ರೋಲ್ ಮಾಡಿದ್ದೆ. ಸೊ ಅದು ಮಾಡಿರೋದು. ಆ್ಯಂಡ್ ಕಾಂತಾರ ನನ್ಗೆ ಗೊತ್ತಿಲ್ಲ, ಯಾಕಂದ್ರೆ ನಾನು ಪ್ರಮೋಷನಲ್ಲಿ ಇದ್ದೇನೆ ಈಗ ಇಲ್ಲಿ.
ಹ್ಮ್
ಸೊ ಇದ್ದರೆ ಕ್ಯಾರೆಕ್ಟರ್ ಇರಲಿಕ್ಕಿಲ್ಲ, ಇದ್ದರೆ ಟೆಕ್ನಿಕಲ್ ಆಗಿ direction department assistant director work ಮಾಡೋದು.
ಸೂಪರ್ ಸರ್. ಈಗ ಇಷ್ಟೊತ್ತು ಮಾತಾಡಿದ್ರಿ, ಸೊ ಕೊನೆಯದಾಗಿ ಎಲ್ಲರೂ ಏನ್ ಹೇಳ್ತೀರಿ ಸಿನಿಮಾ ಬಗ್ಗೆ? ಇದೇ ವಾರ ರಿಲೀಸ್ ಆಗ್ತಾ ಇದೆ cinema.
ಹನ್ನೆರಡನೇ ತಾರೀಕು ನಮ್ಮ ಸಿನಿಮಾನ ಥಿಯೇಟರ್ ಬಂದು ದಯಮಾಡಿ ನೋಡಿ ಅಂತ ಹೇಳ್ತೀವಿ.
Thank you sir, all the best sir, ಒಳ್ಳೇದಾಗಲಿ ಸರ್ ಸಿನಿಮಾಗೆ. Thank you sir ಇಷ್ಟೊತ್ತು ಮಾತಾಡಿದ್ದು.
Thank you.
Thank you.
ಸರಿ.